ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 39. ಮತ್ತೆ ಇಲ್ಯಾಕೆ ಮಲ್ಕೊಂಡೆ? ನಿಮಗೆ ಸಿಟ್ಟು ಬಂದಾಗ ನನ್ನ ಸೆಲ್ ಫೋನ್ ಎತ್ತಿ ಎಸೆದಾಗೆ ನನ್ನನ್ನು ಎಸೆದುಬಿಟ್ರೆ ಕಾಲು ಮೊದಲೇ ಮುರ್ಕೊಂಡು ಕೂತ್ಕೊಂಡಿದ್ದೀನಿ. ಇನ್ನು. ಅವಳ ಮಾತನ್ನು ಪೂರ್ತಿಗೊಳಿಸಲು ಬಿಡಲಿಲ್ಲ. ನೋಡೇ ಬಿಡ್ತೀನಿ ನಿನ್ನ ಎತ್ತಿ ಎಸೆಯೋಕೆ ಆಗುತ್ತಾ ಅಂತ. ಅವಳನ್ನು ತನ್ನ ತೋಳುಗಳಿಂದ ಎತ್ತಲು ನೋಡಿದ. ನನ್ನ ಬಿಟ್ಬಿಡಿ, ಹಾಗೆ ಹೊಸ ಹೆಂಡತಿಯನ್ನು ಕರ್ಕೊಂಡು ಬನ್ನಿ. ಇಲ್ಲಿಯವರೆಗೆ. ಅಂದು ಸುನಂದಾ ಅವರು ಸೊಸೆಯನ್ನು ಮನೆ ತುಂಬಿಸಿಕೊಂಡಿದ್ದರು. ಅವನ ಕೆಂಗಣ್ಣಿಗೆ ಗುರಿಯಾಗಿ ಬಿಟ್ಟಿದ್ದಳು ಸಮನ್ವಿ. ಅವಳ ಸೆಲ್ ಫೋನ್ಗೆ ಆದ ಗತಿಯೇ ತನಗಾಗುತ್ತದೆ ಏನೋ ಎಂಬಷ್ಟು ಹೆದರಿಬಿಟ್ಟಿದ್ದಳು ಸಮನ್ವಿ. ಮುಂದುವರಿದ ಭಾಗ. ಸುನಂದಾ ಅವರಿಗೆ ಮಗ ಸೊಸೆಯ ಮೇಲೆ ಕೋಪಿಸಿಕೊಂಡು ಹೋಗಿದ್ದಾನೆ ಎಂದು ಅರ್ಥವಾಗಿತ್ತು. ಸೊಸೆಯ ಬಾಡಿದ ಮುಖ ನೋಡಿ ಹೇಳಿದರು, ಅವನಿಗೆ ಸ್ವಲ್ಪ ಶಾರ್ಟ್ ಟೆಂಪರ್. ಆದರೆ ಮನಸ್ಸಲ್ಲಿ ಏನೂ ಇರೋಲ್ಲ. ನೀನು ಅಲಾರಾಂ ಇಟ್ಕೊಂಡು ಎದ್ದು ಬರೋದು ಬೇಡ. ಮನೆ ಕೆಲಸ ಯಾವತ್ತೂ ಇದ್ದಿದ್ದೇ. ಸ್ವಲ್ಪ ದಿನ ಆರಾಮಾಗಿರಿ. ಅತ್ತೆ ಇಂಡೈರೆಕ್ಟಾಗಿ ತನ್ನದೇ ತಪ್ಪು ಎಂದು ಹೇಳಿದಂತಾಯಿತು ಸಮನ್ವಿಗೆ. ತುಂಬಾ ದುಃಖವಾಯಿತು. ಕಣ್ಣುಗಳು ತುಂಬಲಾರಂಭಿಸಿದವು. ಅಷ್ಟರಲ್ಲಿ ತಿಂಡಿ ರೆಡಿಯಾಗಿತ್ತು. ಸಮರ್ಥ್ ಎಲ್ಲಿ ಹೋದ ಎಂದು ಅವಳಿಗೆ ಗೊತ್ತಿರಲಿಲ್ಲ. ಅವನು ಮೇಲೆ ಹೋಗಿದ್ದಾನೆ, ಅವನನ್ನ ತಿಂಡಿಗೆ ಕರ್ಕೊಂಡು ಬಾ ಹೇಳಿದರು ಸುನಂದಾ. ಅವನು ತುಂಬಾ ಸಿಟ್ಟು ಮಾಡಿಕೊಂಡಿದ್ದ ಬೆಳಗ್ಗೆ. ಭಯದಿಂದಲೇ ಅವನ ಆಫೀಸ್ ರೂಮಿಗೆ ಹೋದಳು. ಅವನಲ್ಲಿ ಏನೋ ಕೆಲಸ ಮಾಡುತ್ತಿದ್ದ. ಅವಳನ್ನಲ್ಲಿ ಕಂಡರೂ ಕಾಣದಂತೆ ಕುಳಿತಿದ್ದ. ಅವನ ನಿರ್ಲಕ್ಷ್ಯ ಅವಳ ದುಃಖವನ್ನು ಇನ್ನೂ ಹೆಚ್ಚಿಸಿತ್ತು. ಅವಳಿಂದ ತಪ್ಪಾಗಿತ್ತಲ್ಲ, ಸಾರಿ, ತಪ್ಪಾಯ್ತು, ನನ್ನ ಕ್ಷಮಿಸಿ. ತಿಂಡಿ ತಿನ್ನಕ್ಕೆ ಬನ್ನಿ. ಸಮರ್ಥ್ ಮಾತಾಡಲಿಲ್ಲ. ಅವಳತ್ತ ನೋಡಲೂ ಇಲ್ಲ. ಅವಳು ಹೇಳುತ್ತಿರುವುದು ತನಗಲ್ಲವೇನೋ ಎಂಬಂತೆ ಅವನು ಕುಳಿತಲ್ಲಿಂದ ಎದ್ದು ಹೊರಹೋಗಿ ಕಿಟಕಿ ಬಳಿ ನಿಂತ. ಅವಳು ಮತ್ತೊಮ್ಮೆ ಅವನನ್ನು ಕರೆದು ಹೇಳಿದಳು, ತಿಂಡಿ ತಿನ್ನಕ್ಕೆ ಬನ್ನಿ, ಅತ್ತೆ ಕಾಯ್ತಾ ಇದ್ದಾರೆ. ಉಹುಂ. ಅವನಿಂದ ಯಾವುದೇ ಉತ್ತರವಿಲ್ಲ. ಈಗಲೂ ಅವಳ ಬಳಿ ಯಾವುದೇ ಮಾತು ಆಡಲಿಲ್ಲ. ಮಾತಾಡಿದರೆ ಮುತ್ತು ಸುರಿಯುತ್ತದೇನೋ ಎಂಬಂತೆ ನಿಂತಿದ್ದ. ಅವನು ಮಾತಾಡದೇ ಇರೋದು ಅವಳಿಗೆ ತುಂಬಾ ನೋವಾಗಿತ್ತು. ಆಗಲೇ ಹೇಳಿದ್ದನಲ್ಲ, ಮಾತು ಮಾತಿಗೂ ಅಳೋದನ್ನ ಕಲಿತಿದ್ದೀಯೆಂದು. ಆದ್ದರಿಂದ ತಾನವನ ಎದುರು ಕಣ್ಣೀರು ಹಾಕಬಾರದು ಎಂದು ಆದಷ್ಟು ತಡೆ ಹಿಡಿದುಕೊಂಡು ಅಲ್ಲಿಂದ ಹೊರಟಳು ಸಮನ್ವಿ. ಸಮನ್ವಿ ಒಬ್ಬಳೇ ಹಿಂದಿರುಗಿದ್ದು ನೋಡಿ ಸುನಂದಾ ಅವರಿಗೂ ಅರ್ಥವಾಗಿತ್ತು ಮಗನ ಸಿಟ್ಟಿನ್ನೂ ಇಳಿದಿಲ್ಲ. ಅವಳ ಬಳಿ ಒಂದಕ್ಷರವೂ ಮಾತಾಡದವನು ತಾಯಿಗೆ ಕರೆ ಮಾಡಿ ಹೇಳಿದ್ದ, ಅವಳತ್ರ ತಿಂಡಿ ತಿನ್ನೋಕೆ ಹೇಳಮ್ಮ. ನಿಮ್ದೇನಿದ್ರೂ ನೀವು ನೀವೇ ಮಾತಾಡ್ಕೊಳ್ಳಿ, ನನ್ನಿಂದ ಮಧ್ಯವರ್ತಿ ಕೆಲಸ ಮಾಡೋಕಾಗಲ್ಲ ಎಂದು ಹೇಳಿದರು ಸುನಂದಾ. ಮಗನ ಬಳಿ ಹಾಗೆಂದರೂ ಸಮನ್ವಿ ಕೆಳಗಿಳಿದು ಬಂದಾಗ ಅವಳಲ್ಲಿ ಹೇಳಿದರು. ನೀನು ತಿಂಡಿ ತಿನ್ಬೇಕಂತೆ, ಅವನು ಆಮೇಲೆ ತಿಂತಾನಂತೆ. ನಂಗೆ ಹಸಿವಿಲ್ಲ, ನಂಗೇನೂ ಬೇಡ ಎಂದಳು. ಚಿಕ್ಕ ಪುಟ್ಟ ವಿಷಯಕ್ಕೆ ಎಲ್ಲ ಹಠ ಮಾಡ್ಬಾರ್ದು. ಬಾ, ನಂಗಿನ್ನೂ ತಿಂಡಿ ತಿಂದಾಗಿಲ್ಲ, ನನ್ಜೊತೆ ತಿಂಡಿ ತಿನ್ನು. ಅತ್ತೆ ಬಲವಂತಕ್ಕೆ ಮಣಿದು ಸೇರಿದಷ್ಟು ತಿಂಡಿ ತಿಂದಳು. ಬಳಿಕ ಸುನಂದಾ ಅವರು ಒಂದು ತಟ್ಟೆಯಲ್ಲಿ ತಿಂಡಿ ಹಾಕಿ ಅವಳ ಕೈಯಲ್ಲಿ ಕೊಟ್ಟು ಕಳುಹಿಸಿದ್ದರು ಮಗನಿಗಾಗಿ.
ಅವನೀಗಲೂ ಅವಳ ಬಳಿ ಒಂದಕ್ಷರವೂ ಮಾತಾಡುತ್ತಿರಲಿಲ್ಲ. ಅವಳು ತಗೊಂಡೋಗಿ ಕೊಡೋ ತಿಂಡಿ ತಿನ್ನಬಹುದೇ? ಸಂಶಯವಾಯಿತು ಅವಳಿಗೆ. ಅದನ್ನೇ ಅತ್ತೆಯ ಬಳಿ ಹೇಳಿದಳು. ನಿಂಗೆ ತಿಂಡಿ ತಿಂದಾದ ಮೇಲೆ ತಿಂಡಿ ಕಳಿಸಿಕೊಡು ಅಂದಿದ್ದಾನೆ. ಇಲ್ಲಿ ನಾವಿಬ್ರೇ ಇರೋದು. ನಿಮ್ಮ ಮಾವ ಆಗಲೇ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೊರಟುಹೋದ್ರು. ಕಳಿಸಿಕೊಡು ಅಂದ್ರೆ ನಿನ್ಕೈಲಿ ಕಳಿಸಿಕೊಡ್ಬೇಕಷ್ಟೆ. ಇಲ್ಲಿ ಬೇರ್ಯಾರೂ ಇಲ್ಲ. ಅವನಿಗೆ ಹೊಟ್ಟೆ ಹಸಿವು ತಡೆಯೋಕಾಗಲ್ಲ. ತಿಂಡಿ ತಿಂದೇ ತಿಂತಾನೆ. ತಗೊಂಡು ಹೋಗಿ ಕೊಟ್ಬಿಡು. ಸಮನ್ವಿ ಅವನಿಗೆ ತಿಂಡಿ ಕೊಡಲು ಹೋದಾಗಲೂ ಅವನು ಅವಳತ್ತ ಕಣ್ಣೆತ್ತಿಯೂ ನೋಡಲಿಲ್ಲ. ತಿಂಡಿ ತಟ್ಟೆ ಅವನ ಮುಂದಿಟ್ಟು ಬಂದಳು. ಸ್ವಲ್ಪ ಹೊತ್ತಿನ ಬಳಿಕ ಕೆಲಸದವರು ಖಾಲಿ ತಟ್ಟೆಯನ್ನು ತಂದಾಗ ಅವನು ತಿಂಡಿ ತಿಂದಿದ್ದಾನೆ ಎಂದು ಅವಳಿಗೆ ಅರಿವಾಗಿತ್ತು. ಮಧ್ಯಾಹ್ನದ ಊಟದ ಸಮಯದಲ್ಲೂ ಇದೇ ವರ್ತನೆ ಪುನರಾವರ್ತನೆಯಾಯಿತು. ಸಮನ್ವಿ ಮುನಿಸಿಕೊಂಡ್ರೆ ಅವನು ಕ್ಷಣಾರ್ಧದಲ್ಲಿ ಅವಳ ಮುನಿಸನ್ನು ಇಳಿಸಿಬಿಡುತ್ತಿದ್ದ. ಆದರೆ ಸಮನ್ವಿಗೆ ಹಾಗೆ ಮಾಡಲು ಸಾಧ್ಯವೇ ಆಗುತ್ತಿರಲಿಲ್ಲ. ಈ ಗಡಿಬಿಡಿಯಲ್ಲಿ ಸಮನ್ವಿಗೆ ತಾಯಿಗೆ ಕರೆ ಮಾಡಲು ಆಗಿರಲಿಲ್ಲ. ಅವಳ ಸೆಲ್ ಫೋನ್ ಕಿತ್ತುಹೋಗಿದ್ದ ವಿಚಾರ ಸುಮಿತ್ರಾ ಅವರಿಗೆ ಗೊತ್ತೇ ಇರಲಿಲ್ಲ. ಸುಮಿತ್ರಾ ಅವರು ನಾಲ್ಕೈದು ಬಾರಿ ಕರೆ ಮಾಡಿದ್ದರು. ಸಮನ್ವಿ ಫೋನ್ ಎತ್ತುತ್ತಿಲ್ಲ ಎಂದು ಅವರಿಗೆ ಗಾಬರಿಯಾಗಿತ್ತು. ಆದ್ದರಿಂದ ಅವರು ಸಮರ್ಥ್ಗೆ ಕರೆ ಮಾಡಿ ವಿಚಾರಿಸಿಕೊಂಡಿದ್ದರು. ಅವನು ಆ ವಿಚಾರವನ್ನು ತಾಯಿಯ ಮೂಲಕವೇ ಅವಳಿಗೆ ತಿಳಿಸಿದ್ದ. ಅವನ ಅನಾದರಣೆಯನ್ನು ಅನುಭವಿಸಿಕೊಂಡು ಅಲ್ಲಿರುವುದಕ್ಕಿಂತ ತಾಯಿ ಮನೆಗೆ ಹೋಗುವುದೇ ಲೇಸೆಂದು ಅವಳು ಅತ್ತೆ ಬಳಿ ಹೇಳಿಕೊಂಡಳು. ಅಮ್ಮ ತುಂಬಾ ಗಾಬರಿಯಾಗಿದ್ದರು. ನಾನು ಒಮ್ಮೆ ಅಮ್ಮನ ಮನೆಗೆ ಹೋಗಿ ಮಾತಾಡಿಸಿಕೊಂಡು ಬರ್ತೀನಿ. ಆಯ್ತು ನೀನು ಹೋಗ್ಬಾ. ಆದ್ರೆ ರಾತ್ರಿ ಅಲ್ಲೇ ಉಳ್ಕೋಬೇಡ, ಬಂದ್ಬಿಡು ಎಂದು ಹೇಳಿದರು ಸುನಂದಾ. ಆಯ್ತು ಹೋಗ್ಬಿಟ್ಟು ಬರ್ತೀನಿ. ಅಮ್ಮನ ಮನೆಯಲ್ಲಿ ಅಮ್ಮನನ್ನು ಕಾಣುತ್ತಿದ್ದಂತೆಯೇ ಸಮನ್ವಿಗೆ ತಡೆ ಹಿಡಿದಿದ್ದ ದುಃಖದ ಕಟ್ಟೆ ಒಡೆದಿತ್ತು. ತಾಯಿಯ ಮಡಿಲಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅತ್ತಳು. ಸುಮಿತ್ರಾ ಕೇಳಿದರು. ಏನಾಯ್ತು, ಯಾಕೆ ಇಷ್ಟೊಂದು ಅಳ್ತಾ ಇದ್ದೀಯಾ? ಸಮನ್ವಿ ಸಮರ್ಥ್ ತನ್ನಲ್ಲಿ ಮುನಿಸಿಕೊಂಡಿರುವ ವಿಚಾರವನ್ನು ತಾಯಿಗೆ ತಿಳಿಸಲಿಲ್ಲ. ಬೆಳಗ್ನಿಂದ ನಿನ್ನತ್ರ ಮಾತಾಡೋಕೆ ಆಗ್ಲಿಲ್ಲ. ಅದಕ್ಕೆ ತುಂಬಾ ಬೇಜಾರಾಯ್ತು ಎಂದು ಉತ್ತರಿಸಿದಳು ತಾಯಿಗೆ. ರಾತ್ರಿಗೆ ತಾನು ಅಲ್ಲಿಗೆ ಹೋಗಬೇಕು. ಇಲ್ಲಿ ಉಳಿದುಕೊಂಡರೆ ತಾಯಿಗೆ ಸಂಶಯ ಬಂದು ಅವರು ನೊಂದುಕೊಂಡಾರು. ಎಷ್ಟೋ ಹೊತ್ತಿನ ಬಳಿಕ ತಾಯಿ ಮಾಡಿಕೊಟ್ಟ ತಿಂಡಿ ತಿಂದು ಕಾಫಿ ಕುಡಿದು ಹೊರಟಳು ಸಮನ್ವಿ. ತಾಯಿಯ ಮಡಿಲಿನ ಬೆಚ್ಚಗಿನ ಆಶ್ರಯ ಅವಳಿಗೆ ತುಸು ನೆಮ್ಮದಿಯನ್ನು ಕೊಟ್ಟಿತ್ತು. ಸುಮಾರು 7 ಗಂಟೆ ಆಗುತ್ತಿದ್ದಂತೆ ಮತ್ತೆ ತನ್ನ ಮನೆಯತ್ತ ಬಸ್ನಲ್ಲಿ ಹೊರಟಿದ್ದಳು ಸಮನ್ವಿ. ಒಂದರ್ಧ ದಿನ ಸಂಪರ್ಕ ಸಾಧ್ಯವಾಗದ್ದಕ್ಕೆ ಮಗಳು ತುಂಬಾ ಬೇಸರಗೊಂಡಿದ್ದಾಳೆ ಎಂದು ಸುಮಿತ್ರಾ ಅವರು ಭಾವಿಸಿದರು. ಅವರಿಗೆ ತಮ್ಮ ಇಬ್ಬರ ಮಧ್ಯೆ ಆದ ಜಗಳದ ವಿಷಯ ಸಮನ್ವಿ ಮತ್ತು ಸಮರ್ಥ್ ಇಬ್ಬರೂ ತಿಳಿಸಿರಲಿಲ್ಲ. ಸುಮಿತ್ರಾ ಅವರಿಗೆ ಮಗಳ ಮನೆಯಲ್ಲಿ ಬಂದಿರಲು ಇಷ್ಟವಾಗಿರಲಿಲ್ಲ. ಅವರು ತಮ್ಮ ಕೈಕಾಲು ಗಟ್ಟಿ ಇರುವವರೆಗೂ ತಾನು ಒಂಟಿಯಾಗಿ ಇರುತ್ತೇನೆಂದು ಹಠ ಮಾಡುತ್ತಿದ್ದರು.
ಸೀತಾರಾಮಯ್ಯನವರಿಗೂ ಇವರಿಬ್ಬರ ಜಗಳದ ವಿಷಯವಿನ್ನೂ ಗೊತ್ತಾಗಿರಲಿಲ್ಲ. ಸಮರ್ಥ್ಗೆ ಸುಮಿತ್ರಾ ಅವರು ಕರೆ ಮಾಡಿದಾಗ ನೆನಪಾಗಿದ್ದು ಇಂದು ಬೆಳಗ್ಗೆ ಅವಳ ಸೆಲ್ ಫೋನ್ ಒಡೆದು ಹೋದ್ದರಿಂದ ಅವಳ ಬಳಿ ಬೇರೆ ಸೆಲ್ ಫೋನ್ ಇಲ್ಲ. ಅವಳಿಂದು ಯಾರನ್ನೂ ಸಂಪರ್ಕಿಸಲು ಸಾಧ್ಯವಾಗಿಲ್ಲದಿದ್ದರೂ ಏನೂ ಹೇಳಿರಲಿಲ್ಲ. ಪಾಪದ ಹುಡುಗಿ ಎಷ್ಟು ನೊಂದುಕೊಂಡಳೋ ಎನಿಸಿತು ಅವನಿಗೆ. ಸಂಜೆ ಮನೆಗೆ ಬರುವಾಗ ಅವನು ಅವಳಿಗಾಗಿ ಒಂದು ಸೆಲ್ ಫೋನ್ ಖರೀದಿಸಿಕೊಂಡು ಬಂದಿದ್ದ. ಆ ಸೆಲ್ ಫೋನನ್ನು ಅವಳಿಗೆ ಕೊಟ್ಟು ಅವಳ ಬಳಿ ಕ್ಷಮೆಯಾಚಿಸಬೇಕೆಂದುಕೊಂಡು ಬಂದಿದ್ದ. ಆದರೆ ಸಮನ್ವಿ ಅಲ್ಲಿ ಕಾಣಿಸಲಿಲ್ಲ. ಅವನು ತಾಯಿಯ ಬಳಿ ವಿಚಾರಿಸಿದ. ಅಮ್ಮ, ಸಮ್ಮು ಎಲ್ಲಿ ಕಾಣಿಸ್ತಿಲ್ಲ? ಅಮ್ಮನ ಮನೆಗೆ ಹೋದ್ಲು ಉತ್ತರಿಸಿದರು ಸುನಂದ. ಸಂಜೆಗತ್ತಲಾವರಿಸಿತ್ತು. ಅವನಿಗಿಂದೇಕೋ ತುಂಬಾ ಬೇಸರವೆನಿಸಿತು. ತಾನಿಂದು ಅವಳ ಮೇಲೆ ಅಷ್ಟು ರೇಗಬಾರದಿತ್ತು ಎನಿಸಿತು. ಹೋಗಿ ಬೆಡ್ ಮೇಲೆ ಮಲಗಿಕೊಂಡ. ಅವನು ಮಲಗಿ ಐದೇ ನಿಮಿಷಕ್ಕೆ ಅವಳ ಧ್ವನಿ ಕೇಳಿಸಿತು ಹೊರಗಿನಿಂದ. ಅವಳು ಆಗತಾನೆ ಅಮ್ಮನ ಮನೆಯಿಂದ ಹಿಂತಿರುಗಿದ್ದಳು. ಅತ್ತೆಯ ಬಳಿ ಮಾತಾಡುತ್ತಿದ್ದಳು. ಅವನು ಅವಳ ಸ್ವರ ಕೇಳುತ್ತಲೇ ಬೆಡ್ನಿಂದ ಎದ್ದು ಬಂದು ಅವಳ ಮುಖದತ್ತ ನೋಟ ಬೀರಿದ. ಬಾಡಿ ಸೊರಗಿದ ಮುಖ, ನೋವು ತುಂಬಿದ ಕಣ್ಣುಗಳು. ಒಂದೇ ದಿನಕ್ಕೆ ಈ ಹುಡುಗಿ ತುಂಬಾ ತೆಗೆದು ಹೋಗಿದ್ದಾಳೆ ಎನಿಸಿತು ಸಮರ್ಥ್ಗೆ. ಅತ್ತೆ ಬಳಿ ಮಾತಾಡುತ್ತಿದ್ದವಳು ಅವನನ್ನಲ್ಲಿ ಕಂಡು ಅವನ ಮುಖದತ್ತ ನೋಟ ಬೀರಿದಳು. ಆಗಿನ ಕೋಪ ಈಗ ಇರಲಿಲ್ಲ. ಆತಂಕ, ಬೇಸರ ಕೆದರಿದ ಕ್ರಾಪು. ಇಬ್ಬರೂ ಒಬ್ಬರನ್ನೊಬ್ಬರು ಕ್ಷಣಕಾಲ ದಿಟ್ಟಿಸಿದರು. ಅವಳ ಕಣ್ಣುಗಳಲ್ಲಿ ಕಂಬನಿಯಿತ್ತು. ಸದ್ಯ ಹಿಂದಿರುಗಿದಳಲ್ಲ ಎಂಬ ಸಂತೋಷ ಅವನ ತುಟಿಯಂಚಿನಲ್ಲಿ ಕಿರು ನಗು ಮಿಂಚಿತ್ತು. ಅವಳು ಮತ್ತೆ ತನ್ನ ಮನೆಗೆ ಬಂದಿದ್ದು ಅವನಿಗೆ ತುಂಬಾ ಸಂತೋಷವಾಗಿತ್ತು. ರಾತ್ರಿ ಹೇಗೂ ರೂಮಿಗೆ ಬರುತ್ತಾಳಲ್ಲ, ಆಗ ತಾನು ತಂದ ಹೊಸ ಸೆಲ್ ಫೋನ್ ಅವಳಿಗೆ ಕೊಟ್ಟು ಅವಳ ಬಳಿ ಕ್ಷಮೆಯಾಚಿಸಬೇಕು ಎಂದುಕೊಂಡ. ರಾತ್ರಿ ಎಲ್ಲರೂ ಒಟ್ಟೀಗೆ ಊಟಕ್ಕೆ ಕುಳಿತಿದ್ದರು. ಈಗಲೂ ಅವನು ಒಂದಕ್ಷರವೂ ಅವಳ ಬಳಿ ಮಾತಾಡಿರಲಿಲ್ಲ. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುತ್ತಿದ್ದಾಗ ಅವಳು ಪಲ್ಯ ಹಾಕಿಕೊಳ್ಳಲು ಹೊರಟಾಗ ಬೇಕೆಂದೇ ಅವನು ಅವಳ ಕೈಯ ಮೇಲೆ ಕೈಯಿಟ್ಟ. ಸಮನ್ವಿ ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡಳು. ಸೀತಾರಾಮಯ್ಯನವರ ಸೂಕ್ಷ್ಮ ಕಣ್ಣುಗಳು ಅದನ್ನು ಗಮನಿಸಿತ್ತು. ಇದು ಗಂಡ ಹೆಂಡತಿಯ ಮಧ್ಯೆ ನಡೆದ ಜಗಳ, ಮಗ ಮತ್ತು ಸೊಸೆ ಮಧ್ಯೆ ಏನೋ ನಡೆದಿದೆ ಎಂದು ಅವರಿಗೆ ಅರಿವಾಗಿತ್ತು. ಆದರೂ ಅವರು ಏನೂ ಕೇಳಲು ಹೋಗಲಿಲ್ಲ. ಅವಳು ಎಷ್ಟು ಮಾತಾಡಿದರೂ ಅವನು ಮಾತಾಡುತ್ತಿಲ್ಲ ಎಂದ ಮೇಲೆ ವ್ಯರ್ಥ ಪ್ರಯತ್ನವನ್ನು ಮಾಡಲೇ ಇಲ್ಲ ಸಮನ್ವಿ. ರಾತ್ರಿ ಮಲಗಲು ರೂಮಿಗೆ ಬರಬಹುದು ಎಂದು ಸಮರ್ಥ್ ಕಾಯುತ್ತಲೇ ಇದ್ದ. ಸಮನ್ವಿ ರಾತ್ರಿ ಊಟವಾದ ಬಳಿಕ ಸ್ನಾನ ಮಾಡಿ ಮಲಗುತ್ತಿದ್ದಳು. ಅವಳೂರಿನಲ್ಲಿ ತುಂಬಾ ಸೆಕೆ, ಬೆವರುತ್ತಿತ್ತಲ್ಲ, ಬೆಳಗ್ಗೆ ಮತ್ತು ರಾತ್ರಿ ಎರಡು ಸಲ ಸ್ನಾನ ಮಾಡುವುದು ಅವಳ ಅಭ್ಯಾಸವಾಗಿತ್ತು. ಇಲ್ಲಿ ಬಂದ ಮೇಲೂ ಆ ಅಭ್ಯಾಸವನ್ನು ಮುಂದುವರಿಸಿಕೊಂಡು ಹೋಗಿದ್ದಳು. ಅವಳು ಬಟ್ಟೆ ತೆಗೆದುಕೊಳ್ಳಲು ಖಂಡಿತಾ ಬರುತ್ತಾಳೆ ಎಂದು ಅವನು ಕಾಯುತ್ತಲೇ ಇದ್ದ. ಆದರೆ ಸಮನ್ವಿ ಅವನ ರೂಮಿಗೆ ಹೋಗಲೇ ಇಲ್ಲ. ಅವಳಾಗಲೇ ಅವಳ ಡ್ರೆಸ್ಗಳನ್ನ ಗೆಸ್ಟ್ ಬೆಡ್ ರೂಮಿಗೆ ಶಿಫ್ಟ್ ಮಾಡಿಟ್ಟುಕೊಂಡಿದ್ದಳು.
ಸಮರ್ಥ್ಗೆ ಅವಳಿಗಾಗಿ ಕಾದು ಕಾದು ಸಾಕಾಗಿತ್ತು. ಗಂಟೆ ಹತ್ತಾದರೂ ಅವಳು ಬೆಡ್ ರೂಮಿಗೆ ಬಾರದಿದ್ದಾಗ ಅವಳನ್ನರಸುತ್ತಾ ಹೊರಗೆ ಬಂದಿದ್ದ ಸಮರ್ಥ್. ಅಡುಗೆ ಮನೆ ಸ್ವಚ್ಛ ಮಾಡುವ ಕೆಲಸ ಮಾಡುತ್ತಿದ್ದಾಳೇನೋ ಎಂದು ನೋಡಿದರೆ ಅವಳು ಅಡುಗೆ ಮನೆಯಲ್ಲಿ ಕಾಣಿಸಲಿಲ್ಲ. ಅವಳನ್ನು ಹುಡುಕುತ್ತಾ ಬಂದ. ಗೆಸ್ಟ್ ಬೆಡ್ ರೂಮ್ ಬಾಗಿಲು ಹಾಕಲಾಗಿತ್ತು. ಅಂದರೆ ಅವಳಲ್ಲಿ ಮಲಗಿದ್ದಾಳೆ ಎಂದು ಅವನಿಗೆ ಅರಿವಾಯಿತು. ಮುಚ್ಚಿದ ಬಾಗಿಲನ್ನು ನೋಡಿ ನಿರಾಸೆಯಿಂದ ತನ್ನ ಬೆಡ್ ರೂಮಿನತ್ತ ಹೊರಟ. ಅವಳು ಕಂಪ್ಯೂಟರ್ ಮುಂದೆ ಕೂತು ಕೆಲಸ ಮಾಡುತ್ತಿದ್ದಳಲ್ಲ, ಕಣ್ಣು ಡ್ರೈ ಆಗುತ್ತಿತ್ತು. ಅವಳ ಆಪ್ತಮಾಲಜಿಸ್ಟ್ ಡಾ. ಸಂಜನಾ ಅವರನ್ನು ಭೇಟಿಯಾಗಿದ್ದಳು. ಅವರು ಅವಳಿಗೆ ಸಜೆಸ್ಟ್ ಮಾಡಿದ್ದ I drop. ಮ್ಯಾಕ್ಸ್ಮಾಯಿಸ್ಟ್ ಅನ್ನು ಯೂಸ್ ಮಾಡುತ್ತಿದ್ದಳು ಸಮನ್ವಿ. ಇಂದು ತುಂಬಾ ಅತ್ತಿದ್ದರಿಂದಲೋ ಏನೋ ಅವಳ ಕಣ್ಣು ಡ್ರೈ ಆಗಿ ಉರಿಯುತ್ತಿತ್ತು. ಬರ್ನಿಂಗ್ ತಡೆಯಲಾಗುತ್ತಿರಲಿಲ್ಲ. ಕಣ್ಣು ಮುಚ್ಚಿ ಮಲಗಲಾಗಲಿಲ್ಲ. ಬ್ಯಾಗ್ ನಿಂದ I drop ತೆಗೆದುಕೊಂಡು ಹಾಕಿ ಮಲಗಿದಳು. ಅರ್ಧ ಗಂಟೆಯಲ್ಲಿ ಅವಳ ಕಣ್ಣು ಉರಿ ಕಡಿಮೆಯಾಯಿತು. ಮಲಗಿ ನಿದ್ದೆ ಮಾಡಿಬಿಟ್ಟಳು ಸಮನ್ವಿ. ಇತ್ತ ತನ್ನ ಬೆಡ್ ರೂಮಿನಲ್ಲಿ ಅವಳಿಗಾಗಿ ಕಾದಿದ್ದೇ ಬಂತು ಸಮರ್ಥ್. ಬೆಡ್ ನಲ್ಲಿ ಮಲಗಿ ಹೊರಳಾಡಿದರೂ ಅವನಿಗೆ ನಿದ್ದೆ ಹತ್ತದಾಯಿತು. ಗೆಸ್ಟ್ ಬೆಡ್ ರೂಮನ್ನು ಒಳಗಿನಿಂದ ಲಾಕ್ ಮಾಡಿಕೊಂಡು ಮಲಗಿದ್ದಳು ಸಮನ್ವಿ. ಡ್ರಾಯರ್ ನಲ್ಲಿ ಕೀಗಾಗಿ ತಡಕಾಡಿದ. ಅವನಿಗೆ ಬೆಡ್ ರೂಮ್ ಕೀ ಸಿಕ್ಕಿತು. ಲಾಕ್ ಓಪನ್ ಮಾಡಿ ಅವಳ ಪಕ್ಕದಲ್ಲಿ ಹೋಗಿ ಉರುಳಿಕೊಂಡ. ಮಲಗಿದಲ್ಲಿಂದ ಎದ್ದು ಅವಳ ಮುಖದತ್ತ ನೋಟವರಿಸಿದ. ಪುಟ್ಟ ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದವಳಿಗೆ ತೊಂದರೆ ಕೊಡುವ ಮನಸ್ಸಾಗಲಿಲ್ಲ. ಈಗ ಅವನ ಮನಸ್ಸಿಗೆ ತುಂಬಾ ಸಮಾಧಾನವೆನಿಸಿತು. ಅವಳ ಮಡಿಲಲ್ಲಿ ಮಲಗಿದಂತಹ ಅನುಭವ. ನಿರಾಳನಾಗಿ ಮಲಗಿ ನಿದ್ದೆ ಮಾಡಿಬಿಟ್ಟ. ಬೆಳಗ್ಗೆ ಸಮನ್ವಿಗೆ ಎಚ್ಚರವಾಗುವಾಗ ಹಾಡು ಹಗಲಾಗಿತ್ತು. ತಾನು ಮಲಗಿದಲ್ಲಿಂದ ಎಡಬದಿಗೆ ಹೊರಳಿದ್ದಳು ಸಮನ್ವಿ. ಅವಳ ಕಾಲು ಅವನ ಮೈಗೆ ತಾಗಿತ್ತು. ತನ್ನ ಪಕ್ಕದಲ್ಲಿ ಯಾರೋ ಮಲಗಿದ್ದಾರೆ ಎಂದು ಆಗಲೇ ಗೊತ್ತಾಗಿದ್ದು ಅವಳಿಗೆ. ಅದುವರೆಗೂ ತನ್ನ ಪಕ್ಕದಲ್ಲಿ ಅವನು ಬಂದು ಮಲಗಿದ್ದು ಗೊತ್ತೇ ಆಗಿರಲಿಲ್ಲ. ತಾನು ಲಾಕ್ ಮಾಡಿಕೊಂಡು ಮಲಗಿದರೂ ಅವನಲ್ಲಿ ಹೇಗೆ ಮಲಗಲು ಸಾಧ್ಯ? ಅವಳಿಗೆ ಆಶ್ಚರ್ಯವಾಗಿತ್ತು. ಅವಳು ಅವನನ್ನು ನೋಡುವುದು, ಅವನು ಅವಳನ್ನು ನೋಡುವುದು ಒಟ್ಟಿಗಾಯಿತು. ಒಂದು ಕ್ಷಣ ಇಬ್ಬರ ಕಣ್ಣುಗಳು ಒಂದಾದವು. ಸಮನ್ವಿ ಮಲಗಿದಲ್ಲಿಂದ ಏಳಹೊರಟಳು. ಇನ್ನೇನು ಅವಳು ಎದ್ದು ತನ್ನಿಂದ ದೂರ ಹೋಗುತ್ತಿದ್ದಾಳೆ ಎಂದರಿವಾದಾಗ ಸಮರ್ಥ್ ಅವಳ ಕೈಯನ್ನು ಹಿಡಿದು ಎಳೆದಿದ್ದ. ಅವಳು ಅವನ ಮೈಮೇಲೆ ಬಿದ್ದುಬಿಟ್ಟಳು. ಈಗ ಅವನು ತನ್ನ ತೋಳುಗಳಿಂದ ಅವಳನ್ನು ಬಲವಾಗಿ ಅಪ್ಪಿಕೊಂಡುಬಿಟ್ಟ. ಅವಳು ಅವನಿಂದ ಕೊಸರಿಕೊಂಡು ದೂರ ಹೋಗಲು ಯತ್ನಿಸುತ್ತಿದ್ದಳು. ಸಾರಿ, ನಿನ್ಮೇಲೆ ರೇಗಾಡಿದ್ದಕ್ಕೆ ದಯವಿಟ್ಟು ನನ್ನ ಕ್ಷಮಿಸಿಬಿಡು. ಯಾಕೆ ನನ್ನಿಂದ ದೂರ ಹೋಗೋಕೆ ನೋಡ್ತೀಯಾ? ಇಷ್ಟೊತ್ತಿಂದ ನಿನಗೋಸ್ಕರ ಕಾಯ್ತಾ ಇದ್ದೆ ಗೊತ್ತಾ? ಹೇಳಿದ. ನನ್ನಿಂದ ಯಾರ್ಗೂ ತೊಂದರೆ ಆಗೋದ್ಬೇಡ, ಯಾರ ನಿದ್ದೆನೂ ಹಾಳಾಗೋದು ಬೇಡ. ನಾನಿನ್ನು ಇಲ್ಲೇ ಮಲ್ಕೊಳ್ಳೋದು. ಮತ್ತೆ ನೀವ್ಯಾಕೆ ಇಲ್ಲಿ ಬಂದು ಮಲ್ಕೊಂಡ್ರಿ? ಅದೂ ನಾನು ನಿದ್ದೆ ಮಾಡ್ತಿದ್ದಾಗ? ಅದು ತಪ್ಪು ಅನ್ಸಲ್ವಾ ನಿಮ್ಗೆ? ಸಿಟ್ಟಿನಿಂದ ತೀಕ್ಷ್ಣವಾಗಿ ಅವನನ್ನು ತರಾಟೆಗೆ ತೆಗೆದುಕೊಂಡಳು ಸಮನ್ವಿ. ನನ್ ಹೆಂಡ್ತಿ ಇಲ್ ಮಲ್ಕೊಂಡಿರೋದಕ್ಕೆ ನಾನು ಇಲ್ಲಿ ಬಂದು ಮಲ್ಕೊಂಡಿರೋದು. ನೀನೆಲ್ಲೋ ನಾನಲ್ಲೇ. ಹೆಂಡ್ತಿ ಪಕ್ಕ ಗಂಡ ಬಂದು ಮಲಗೋದು ತಪ್ಪು ಅಂತ ನಾನೆಲ್ಲೂ ಕೇಳಿಲ್ಲಪ್ಪ.
ಇಂದವನು ಒಳ್ಳೆ ಮೂಡ್ನಲ್ಲಿದ್ದ. ಮಾತ್ರವಲ್ಲ ಅವನ ಸಿಟ್ಟೆಲ್ಲ ಇಳಿದಿತ್ತು. ನಗುತ್ತಾ ಉತ್ತರಿಸಿದ. ಬೆಡ್ ರೂಮಿಗೆ ಯಾಕೆ ಬಂದಿಲ್ಲ? ಮತ್ತೆ ಇಲ್ಯಾಕೆ ಮಲ್ಕೊಂಡೆ? ನಾನ್ಯಾಕೆ ಇಲ್ಲಿ ಮಲ್ಕೊಂಡೆ ಅಂತ ಅಲ್ವಾ ನೀವು ಕೇಳ್ತಿದ್ದಿದ್ದು? ಆ ಬೆಡ್ ರೂಮು ನಿಮ್ದು. ನಿಮಗೆ ಸಿಟ್ಟು ಬಂದಾಗ ನನ್ನ ಸೆಲ್ ಫೋನ್ ಎತ್ತಿ ಎಸೆದ್ಹಾಗೆ ನನ್ನನ್ನು ಎಸೆದುಬಿಟ್ರೆ ಕಾಲು ಮೊದ್ಲೇ ಮುರ್ಕೊಂಡು ಕೂತಿದೀನಿ ಇನ್ನು. ಅವಳ ಮಾತು ಪೂರ್ತಿಯಾಗಲು ಬಿಡಲಿಲ್ಲ ಸಮರ್ಥ್. ನೋಡೇ ಬಿಡ್ತೀನಿ ನಿನ್ನ ಎತ್ತಿ ಎಸೆಯೋಕೆ ಆಗುತ್ತಾ ಅಂತ. ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಳ್ಳಲು ನೋಡುತ್ತಿದ್ದ. ಅವಳು ಕೊಸರಾಡುತ್ತಿದ್ದಳು. ಅವನು ತನ್ನ ಪ್ರಯತ್ನವನ್ನು ಮುಂದುವರಿಸಿದ್ದ. ಅವಳ ಸೆಲ್ ಫೋನ್ ಅವಳು ಅವಳ ಸಂಬಳದಲ್ಲಿ ತೆಗೆದುಕೊಂಡಿದ್ದಳು. ಅದನ್ನು ಅವನು ಹಾಳು ಮಾಡಿಬಿಟ್ಟಿದ್ದ. ನಿನ್ನ ಸೆಲ್ ಫೋನ್ ಹಾಳಾಗಿದ್ದಕ್ಕೆ ಹೊಸ ಸೆಲ್ ಫೋನ್ ತಗೊಂಡು ಬಂದಿದೀನಿ. ಬೆಡ್ ರೂಮಲ್ಲಿದೆ ಕೊಡ್ತೀನಿ. ನನ್ನ ಬಿಟ್ಬಿಡಿ. ಹಾಗೆ ಹೊಸ ಹೆಂಡ್ತಿಯನ್ನು ಕರ್ಕೊಂಡು ಬನ್ನಿ. ಸೆಲ್ ಫೋನ್ ಹಾಳಾಗಿದ್ದಕ್ಕೆ ಹೊಸದು ತಂದಂತೆ ಪತ್ನಿಯನ್ನೂ ತರಲಿ ಎಂದು ಅವಳು ಹೇಳಿದ್ದಳು. ಮದುವೆ ಆಗಿ ಇನ್ನೂ 10 ದಿನ ಆಗಿಲ್ಲ, ಮತ್ತೆ ಹಳೆ ಹೆಂಡ್ತಿ ಹೇಗಾಗ್ತೀಯಾ? ನೀನೇ ನನ್ನ ಹೊಸ ಹೆಂಡ್ತಿ. ಅವಳನ್ನು ಮತ್ತೂ ಬಲವಾಗಿ ಹಿಡಿದುಕೊಂಡ. ಇಂದು ಯಾವುದೇ ಕಾರಣಕ್ಕೂ ಅವನಿಗೆ ಶರಣಾಗುವ ಮನಸ್ಸು ಇರಲಿಲ್ಲ ಸಮನ್ವಿಗೆ. ನಂಗೆ ಯಾವ ಹೊಸ ಸೆಲ್ ಫೋನು ಬೇಡ. ನಾನಿನ್ಮುಂದೆ ಸೆಲ್ ಫೋನು ಯೂಸ್ ಮಾಡ್ಲೇಬಾರ್ದು ಅಂದ್ಕೊಂಡಿದೀನಿ ಉತ್ತರಿಸಿದಳು. ಅವಳು ಅವನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಗ ಅವಳ ಕೈ ಉಗುರು ಅವನಿಗೆ ತಗುಲಿತು. ಅವನು ಅವಳನ್ನು ಬಿಟ್ಟುಬಿಟ್ಟ. ತನ್ನ ಕೈಗಾದ ಗಾಯದತ್ತ ನೋಡಿ ಹೇಳಿದ. ನೀನು ಹೆಣ್ಣು ಅಂದ್ಕೊಂಡೆ. ಹೆಣ್ಣು ಹುಲಿಯಪ್ಪ ಇದು. ನಂಗೆ ಉಗುರಿಂದ ಪರಚಿ ನೋವು ಮಾಡ್ತೀಯಾ? ಏನಂದೆ ನನ್ನತ್ರ? ನಿನ್ನ ಫೋನ್ ಎಸೆದಂಗೆ ಎಸೀತೀನಿ ಅಂತ ಅಲ್ವಾ? ಮಾಡಿ ತೋರಿಸ್ತೀನಿರು ಎಂದು ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ. ಅವನೆಲ್ಲಿ ತನ್ನನ್ನು ಎಸೆದು ಬಿಡುತ್ತಾನೋ ಎಂದು ಭಯದಿಂದ ಕಣ್ಣು ಮುಚ್ಚಿ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು ಸಮನ್ವಿ. ಯಾಕಾದರೂ ಅವನಲ್ಲಿ ಹಾಗೆ ಹೇಳಿದೆನೋ ಎಂದೆನಿಸಿದ ಕ್ಷಣವಾಗಿತ್ತು ಅವಳಿಗೆ. ನಿನ್ನೆಯೂ ಅವಳಿಂದಾಗೇ ಎಚ್ಚರಗೊಂಡಿದ್ದ ಸಮರ್ಥ್ ಇಂದು ಕೂಡ ಅವಳ ಕಾಲು ತಗಲಿ ಎಚ್ಚರಗೊಂಡಿದ್ದ. ಆದರೆ ಅವನ ನಿನ್ನೆಯ ವರ್ತನೆಗೂ ಇಂದಿನ ವರ್ತನೆಗೂ ಅಜಗಜಾಂತರ ವ್ಯತ್ಯಾಸವಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದುವರಿಯುವುದು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching. ವೀಕ್ಷಕರೇ, ಕತೆ ಬರೆಯೋದು ನನ್ನ ಹವ್ಯಾಸ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡೋದನ್ನು ಮರಿಬೇಡಿ.